ಹಣಕಾಸಿನ ಕ್ರೋಢೀಕರಣ ರಾಜ್ಯ ಸರ್ಕಾರಕ್ಕೆ ಇಲ್ಲ, ಭಾಗ್ಯಗಳನ್ನು ಮಾತ್ರ ಬಿಂಬಿಸುತ್ತಿದ್ದಾರೆ. siddaramaiah ರಾಜ್ಯದ ಮುಖ್ಯಮಂತ್ರಿಯಾಗಿದ್ದಾರೆ, ಆದರೆ ಪ್ರಯೋಜನ ಇಲ್ಲ. ಡಿಫಿಷಿಯೇಟ್ ಬಜೆಟ್ ಮಂಡನೆ, ನಮ್ಮ ಕ್ಷೇತ್ರಕ್ಕೆ ₹1 ಇಲ್ಲ. ರಾಜ್ಯ ಸರ್ಕಾರ ಬರಗಾಲದಿಂದ 18,000 ಕೋಟಿ ಲಾಸ್, ಕೇಂದ್ರದ ಮೇಲೆ ಗೂಬೆ. ಹಣ ಎಲ್ಲಿದೆ? ಕೇಂದ್ರ ಸರ್ಕಾರ ಕಿಂಡಲ್ ಮಾಡುತ್ತಿಲ್ಲ. ಇಂದಿನ siddaramaiah 2018ರ siddaramaiah ಆಗಿಲ್ಲ. siddaramaiah ಅವರು ಮುಂದಿನ ದಿನ ಶಾಸಕನೂ ಸಿಎಂ ಕೂಡ ಆಗಲ್ಲ. Congress ನ ಖಂಡನೆ, ನೀರಿನ ಬರ ಎದುರಿಸುತ್ತಿದ್ದೇವೆ. ಪರಮೇಶ್ವರ್ಗೆ ವಿನಂತಿ, ಎತ್ತಿನ ಹೊಳೆ ನೀರು ಜಿಲ್ಲೆಗೆ ತರಬೇಕು. siddaramaiah ಜಾತಿ ಜನಗಣತಿ ಕಾಟಾಚಾರದ ಗಣತಿ, ವೈಜ್ಞಾನಿಕವಾಗಿಲ್ಲ ಗಣತಿ. ಜನ ನಿರ್ಧಾರ ಮಾಡಿದ್ದಾರೆ. ಪಾರ್ಲಿಮೆಂಟ್ ಆದ ಮೇಲೆ ಸರ್ಕಾರ ಉರುಳಿ ಬೀಳುತ್ತೆ. ಕಳೆದ ಬಜೆಟ್ನಲ್ಲಿ ಹಾಕಿದ ಹಣ ಬಿಡುಗಡೆಯಾಗಿಲ್ಲ, 12,000 ಕೋಟಿ ಬಂದಿಲ್ಲ. ಕುಡಿಯುವ ನೀರು ಒದಗಿಸಲು ನೀರಿಲ್ಲ. ಸರ್ಕಾರ ದಿವಾಳಿ, ಬಾಂಬ್ ಬ್ಲಾಸ್ಟ್, ಪಾಕಿಸ್ತಾನ್ ಜಿಂದಾಬಾದ್. ಇಂತಹ ದೇಶ ವಿರೋಧರ ಪರವಾಗಿರುವ ಸರ್ಕಾರ ದೂರವಾಗಬೇಕು. ಕೋರ ಬೆಳ್ಳಾವಿ ಕೆರೆಗಳಿಗೆ ಎತ್ತಿನ ಹೊಳೆ ನೀರು ಹರಿಬೇಕು.
ಆಗಿರುವಂತಹ ಸನ್ಮಾನ್ಯ ಶ್ರೀ ವಿ ಸುರೇಶ್ ಗೌಡರು.
ಕರಿಬೇಕು ಅಂತೇಳಿ ನಾನು ವಿನಂತಿ ಮಾಡ್ಕೊಂಡೆ. ತಾವೆಲ್ಲರೂ ಕೂಡ ಬಂದಿದ್ದೀರಾ, ನಿಮ್ಮೆಲ್ಲರೂ ಕೂಡ ನಾನು ಅಭಿನಂದನೆ. ಎಲ್ಲೂ ಕೂಡ ಅದ್ರ ಬಗ್ಗೆ ಹಣ ಬಿಡುಗಡೆ, ಒಂದು ರಸ್ತೆ ಮಾಡೋದಕ್ಕೆ ಹಣ ಬಿಡುಗಡೆ ಮಾಡ್ತಿಲ್ಲ. ಇವತ್ತು ತೀವ್ರ ಬರಗಾಲವನ್ನು ಎದುರಿಸ್ತಾ ಇದೆ ರಾಜ್ಯ ಸರ್ಕಾರ. 224 ಕ್ಷೇತ್ರದಲ್ಲಿ ಬರಗಾಲ ಇದೆ. ರಾಜ್ಯ ಸರ್ಕಾರಕ್ಕೆ ಇವತ್ತು ಹಣ ಕೊಟ್ಟಿರೋದು ಎಷ್ಟಪ್ಪ ಅಂತ ಹೇಳಿದ್ರೆ, ಕೇವಲ ಪಾರ್ಲಿಮೆಂಟ್ ಚುನಾವಣೆ ಬರ್ತಾ ಇದೆ ಅಂತೇಳಿ ಇವಾಗ 54 ಜನನ್ನ ನೀವು Congress ಕಾರ್ಯಕರ್ತನ ಕೆಲಸ ಮಾಡಬೇಕು. ಈಗೇನೋ ಪಾರ್ಲಿಮೆಂಟ್ ಚುನಾವಣೆ ಬಂದಿದೆ ಅಂತೇಳಿ ಇಲ್ಲಿವರೆಗೆ ಹಿಂದುಳಿದ ಸಮಾಜದವರು ಸೇರಿ ಹೇಳ್ತಾ ಇದ್ದಾರೆ, ನಮ್ಮ ಮನೆಗಳಿಗೆ ಯಾವೊಬ್ಬ ವರದಿಗಾರನು ಬಂದು ಈ ಜಾತಿ ಗಣತಿಯನ್ನ ಮಾಡಿಲ್ಲ. ಇದು ವೈದ್ಯ ರಾಜಕೀಯ ಮಾಡೋದಕ್ಕೋಸ್ಕರ, ಜಾತಿ ಜಾತಿಗಳನ್ನ ಎತ್ಕಟ್ಟೋದಕ್ಕೋಸ್ಕರ ಈ ವರದಿಯನ್ನ ಕೊಟ್ಟಿದ್ದಾರೆ ಅಂತೇಳಿ ನಾನು ಈ BJP ತೆಗೆಯಲ್ಲ Congress ಸರ್ಕಾರವನ್ನ Congress ನ MLAಗಳೇ ತೆಗಿತಾರೆ ಅನ್ನೋದನ್ನ siddaramaiah ಇವತ್ತು ಸ್ಪಷ್ಟವಾಗಿ ಹಾಸನದಲ್ಲಿ ಹೇಳಿರೋದು ನಾವು ಪತ್ರಿಕೆಯಲ್ಲಿ ಓದಿದ್ದೇವೆ. ಅದರಿಂದ ಬಜೆಟ್ನಲ್ಲಿ ವಿಶೇಷವಾಗಿ ಯಾವುದೇ ಅನುದಾನವನ್ನು ಕೊಟ್ಟಿಲ್ಲ. ಶೂನ್ಯವಾಗಿ ಎರಡು ಬಜೆಟ್ ಅಲ್ಲೂ ಕೂಡ ನಮ್ಮ ಜಿಲ್ಲೆಗೆ ಯಾವುದೇ ಅನುದಾನ ಬಂದಿಲ್ಲ. ಅದರಿಂದ Congress ನ ಈ ಧೋರಣೆಯನ್ನು ನಾವು ಖಂಡಿಸ್ತೇವೆ. ಇನ್ನು ಮುಂದೆನಾದರೂ ಇಲ್ಲಿರುವಂಥ ಇಬ್ಬರು ಸಚಿವರು ಕೂಡ ಹೆಚ್ಚಿಗೆ ಅನುದಾನವನ್ನು ತಂದು ತುಮಕೂರು ಜಿಲ್ಲೆ yediyurappa ಪೇಪರ್ ಮೇಲೆ ನಾನು MLA
ನಾನು ಪ್ರೋಗ್ರಾಮಲ್ಲಿದ್ದೀನಿ, ಆಮೇಲೆ ಮಾಡ್ತೀನಿ. ಒಂದು ಹಾಫ್ ಆನ್ ಅವರ್.
ಎಷ್ಟು ಹಣ ಬಿಡುಗಡೆ ಮಾಡಿದ್ದಾರೆ ಹೇಳಿ ಅವರು? 618 ಕೋಟಿ ಹಣ ಬಿಡುಗಡೆ ಮಾಡಬೇಕು. 2/3 ಆರು 1/3 ಆರು ಬಿಡುಗಡೆ ಮಾಡಬೇಕಾ?
ನಾವು ಕೂಡ ವೇದಿಕೆ.